ಯಶವಂತಪುರ ವಿಧಾನಸಭಾ ಕ್ಷೇತ್ರದ Ullala ದ ಸರ್ ಎಂ. ವಿಶ್ವೇಶ್ವರಯ್ಯ ಮೂರನೇ ಬಡಾವಣೆಯಲ್ಲಿ ಭಾವನಾಋಷಿ ಪದ್ಮಪೀಠ ಮಹಾಸಂಸ್ಥಾನದ ರಸ್ತೆ ನಾಮಫಲಕದ ಅನಾವರಣವನ್ನು ವಿಧಾನ ಪರಿಷತ್ ಸದಸ್ಯರಾದ javarayigowdaರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ S R. Venugopal, J V. Shankarababu, D. Harish, G. Ravi, R. Narasimhamurthy, N. Pradeep Kumar, V. Manjunath, Shrimati Sulochana, K. Chandrakala, ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ವಿಶೇಷ ಆಹ್ವಾನಿತರಾಗಿ ರವಿ ಪ್ರಸಾದ್, ರಾಜೇಶ್, ಮೋಹನ್ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ಅಧ್ಯಕ್ಷರಾದ ಕೃಷ್ಣಯ್ಯನವರು ನಡೆಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಪದ್ಮಪೀಠ ಮಹಾಸಂಸ್ಥಾನ ಮಠದ ಎಂಬುದಾಗಿ ರಸ್ತೆ ನಾಮಕರಣ ಇವತ್ತೇನಾಗಿದೆ. ಇದರ ಏಳಿಗೆಗಾಗಿ ನಮ್ಮ ಪದ್ಮಶಾಲಿ ಸಂಘದ ಅಧ್ಯಕ್ಷರಾದಂಥ ಕೃಷ್ಣಯ್ಯನವರು ಮತ್ತು ಅವ್ರ ಸಂಘಗಳು ಭಾಳ ಹೋರಾಟವನ್ನು ಮಾಡಿ 2015ರಲ್ಲಿ ಏನು ಶಾಂತಕುಮಾರಿ ಅವರು ಮೇಯರಾಗಿದ್ದರು. ಆವಾಗ ಹನುಮಂತೇಗೌಡರು ಸಹ ಅಲ್ಲಿ ನಗರಸಭಾ ಸದಸ್ಯರಾಗಿದ್ದರು, ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದರು. ಆ ಸಂದರ್ಭದಲ್ಲಿ ಹೋರಾಟವನ್ನು ಮಾಡಿ ಹೆಸರನ್ನ ನಾಮಾಂಕಿತವನ್ನು ಮಾಡೋದಕ್ಕೆ ಏನು ಅನುಮೋದನೆ ಕೊಟ್ಟಿದ್ದರು ಸಹ ಈ ಜನತಾದಳದ MLA ಯಾರಾದ್ರು ಆಗಿ ಬರಲಿ ಅಥವಾ ವಿಧಾನ ಪರಿಷತ್ ಸದಸ್ಯರಾಗಿ ಬರಲಿ ಅಥವಾ ಮತ್ತೆ ಹನುಮಂತೇಗೌಡರು ಈ ಭಾಗದಲ್ಲಿ ನಗರ ಪಾಲಿಕೆ ಸದಸ್ಯರಾಗಿ ಬಂದ ಮೇಲೆ ಮಾಡೋಣ ಉದ್ಘಾಟನೆ ಅಂತೇಳಿ ಅದೇನು ಅವ್ರ ಮನದಾಳದ ಮಾತನ್ನು ಹಿಂಗಪಡಿಸಿದ್ರಿಂದ ನಾವು ಅವರಿಗೆ ಅವ್ರ ಸಂಘದ ಪರವಾಗಿ ನಮ್ಮ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಹಾಗೆ ನನಗೆ ನಾವು ಫಸ್ಟು ವಾಸ ಇದ್ದಿದ್ದೇ ಲಕ್ಷ್ಮೀನಾರಾಯಣಪುರ ಬಂಡಡಿ ಸರ್ಕಲ್ಲು. ಮಗ್ದೋರು ಅಂದರೆ ಭಾಳ ವಿಶಿಷ್ಟ. ಅಲ್ಲಿ ವಿಶಿಷ್ಟವಾದ ತಿಂಡಿಗಳು ತಿನ್ಕೊಂಡು ಅಲ್ಲಿ ರಾವಣಹಳ್ಳಿಯಲ್ಲಿ ಚೌಡೇಶ್ವರಿ ದೇವಸ್ಥಾನಕ್ಕೆ ಅವಾಗವಾಗ ಅವ್ರು ಪೂಜೆ ಸಲ್ಲಿಸ್ತಾಯಿದ್ರು, ಜೊತೇಲಿ ಹೋಗ್ತಾಯಿದ್ದು. ಇವಾಗಲೂ ಕಾಮಾಕ್ಷಿ ಪಾಳ್ಯದಲ್ಲಿ ಗೋಪಾಲಯ್ಯನ ಕ್ಷೇತ್ರದಲ್ಲಿ 15ರಿಂದ 20 ಸಾವಿರ ನೇಕಾರಿದ್ದಾರೆ. ಅದು ಗೆದ್ದು ಬರ್ತಾ ಇರೋದೇ ನೇಕಾರರಿಂದ. ವೃಷಭಾವತಿ ನಗರ 96ರಿಂದ ಇವತ್ತುವರೆಗೂ ಜನತಾದಳದಲ್ಲೇ ಅಧಿಕಾರದಲ್ಲಿದೆ. ಹಾಗಾಗಿ ನನ್ನ 4 ಎಲೆಕ್ಷನಲ್ಲೂ ಸಹ ನನ್ನ ಪರಿಚಯ ಇಲ್ಲದಿದ್ದರೂ ಹನುಮಂತೇಗೌಡರ ಒಂದು ವಿಶ್ವಾಸದ ಮೇಲೆ ನೀವೇನು ನನಗೆ ಬೆಂಬಲಿಸಿದ್ದೀರಿ.
ವಿಶ್ವೇಶ್ವರಯ್ಯ ಬಡಾವಣೆಯ ಮೂರನೇ ಬ್ಲಾಕ್ನ ಸೊನ್ನೇನಹಳ್ಳಿ ಮತ್ತು Ullala ಗ್ರಾಮದ ಮಧ್ಯಭಾಗದಲ್ಲಿ ಬರ್ತಕ್ಕಂಥ Ullala ಮುಖ್ಯ ರಸ್ತೆಯಿಂದ ಪ್ರಾರಂಭ ಆಗ್ತಕ್ಕಂಥ 60 ಅಡಿ ಅಗಲದ BDA ರಸ್ತೆಗೆ ಇವತ್ತು ಭಾವನಾಋಷಿ ಪದ್ಮಪೀಠ ಮಹಾಸಂಸ್ಥಾನ ರಸ್ತೆ ಅಂತೇಳಿ ಏನು ಈ ಹಿಂದೆ 2010ರಿಂದ 15ನೇ ಸಾಲಿನಲ್ಲಿ ನಮ್ಮ ನಾಯಕರಾದಂಥ ಸನ್ಮಾನ್ಯ tn javarayi gowdaರವರ ಧರ್ಮಪತ್ನಿಯವರು ಪಾಲಿಕೆ ಸದಸ್ಯರಾಗಿದ್ದರು. javarayi gowdaರ ಆಶೀರ್ವಾದದಿಂದ ನಾನು ಸಹ ಪಾಲಿಕೆ ಸದಸ್ಯನಾಗಿದ್ದೆ. ಸಹೋದರಿ ಶಾಂತಕುಮಾರಿ ಅವರು ಮಹಾಪೌರರಾಗಿದ್ದಂಥ ಅವಧಿನಲ್ಲಿ ನಾವು ಈ ಒಂದು ರಸ್ತೆಗೆ ಭಾವನಾಋಷಿ ಪದ್ಮಪೀಠ ಮಹಾಸಂಸ್ಥಾನ ರಸ್ತೆ ಅಂತೇಳಿ ನಾಮಕರಣ ಮಾಡಲಿಕ್ಕೆ ಪಾಲಿಕೆ ಸಭೆಯಲ್ಲಿ ಅನುಮೋದನೆಯನ್ನು ಫಲವಾಗಿ ಇವತ್ತು ಈ ಒಂದು ರಸ್ತೆಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಒಡಗೂಡಿ ಇವತ್ತು ಉದ್ಘಾಟನೆಯನ್ನು
ಸಮಾರಂಭ ಇವತ್ತು ಭಾಳ ಸಂತೋಷದಿಂದ ನಡೀತು. ಆದರೆ ಈ ಹಿಂದೆ ಕೆಲವರೆಲ್ಲ ಶ್ರಮ ಪಟ್ಟಿದ್ದಾರೆ. ಅದ್ರ ಬಗ್ಗೆ ಒಂದೆರಡು ಮಾತುಗಳು ಆಡಬೇಕು ಅಂತ ಅನ್ನಿಸ್ತಾ ಇದೆ. ಶ್ರೀ ಭಾವನಾಋಷಿ ಪದ್ಮಪೀಠ ಮಹಾಸಂಸ್ಥಾನದ ಹೆಸರು ಇಡಬೇಕಾದ್ರೆ ಅದಕ್ಕೆ 2015ರಲ್ಲಿ ಆಗ ಉಪಾಧ್ಯಕ್ಷರಾದ ಗಣೇಶ್ ಅವರು, ನಾನು ಮತ್ತು ಸಾಮಾ ಶ್ರೀನಿವಾಸ ಮೂರ್ತಿಯಿಂದ ಆವಾಗ ಕಾರ್ಯದರ್ಶಿಗಳು, ನಾವು ಮೂರು ಜನ ಹೋಗಿ ಅಲ್ಲಿ ಕಾರ್ಪೊರೇಷನಲ್ಲಿ ಇಲ್ಲಿ ಸಿಟ್ಟಿಂಗ್ ಅವರು ರಾಜಣ್ಣ ಅಂತ ಒಬ್ಬರಿದ್ದರು, ಅವರು ಇದಕ್ಕೆ ಕಾರ್ಪೊರೇಟರ್ ಆಗಿದ್ದರು. ಆ ಸಮಯದಲ್ಲಿ ಆಗ ಅಲ್ಲಿಂದ ಮುಂದಕ್ಕೆ ಹೋಗಿ ಅವರ ಹತ್ರ ಒಂದು ಲೆಟ್ರಿಗೆ ಸಿಗ್ನೇಚರ್ ಮಾಡಿಸಿ ಅದನ್ನು ಆ ಲೆಟ್ರ್ ರೆಡಿ ಮಾಡೋಕ್ಕೆ ಮುಂಚೆ ನಮ್ಮ ಗಂಗಮಯ್ಯರ ಅಂತ ಆವಾಗ ಆಡಳಿತ ಮಂದಿರ ಅಪೋಸಿಷನ್ ಲೀಡರ್ ಆಗಿದ್ದರು ಅವರು. ನಮಗೆ ಭಾಳ ನಮ್ಮ ಶ್ರೀ ಭಾವನಾಋಷಿ ಪದ್ಮಪೀಠ ಮಹಾಸಂಸ್ಥಾನದ ಮೂಲ ಅಧ್ಯಕ್ಷರಿದ್ದರು. ಅವ್ರಿಗೂ ಭಾಳ ಆಪ್ತರು, ಜೊತೆಗೆ ನಮಗೂ ಆಪ್ತರು ಸಹಿತ. ಅವರು ಸುಮಾರು ಒಂದು 40 ವರ್ಷದಿಂದ ನಮಗೆ ಭಾಳ ಆಪ್ತರಾಗಿದ್ದರು. ಅವರು ಅವಾಗ ಗಂಗಭೈರಯ್ಯನವರು ಅಂತ ಅವರು ಇಂಡಸ್ಟ್ರಿಯಲ್ ಟೌನಲ್ಲಿ ಕಾರ್ಪೊರೇಟರ್ ಆಗಿದ್ದರು. ಅವರು ಆಡಳಿತ ಮಂಡಳಿಯ ಅಪೋಸಿಷನ್ ಲೀಡರ್ ಕೂಡ ಆಗಿದ್ದರು. ಅವರು ನಮಗೆ ನಾವು ಅಲ್ಲಿ ಓಡಾಡ್ತಾ ಇರೋದು ನೋಡಿದ ತಕ್ಷಣ ಏನು ಸಮಸ್ಯೆ ಅಂತ ಕೇಳಿದ ತಕ್ಷಣ ಈ ಥರ ಈ ಥರ ನಮಗೆ ನಮ್ಮ ಇದು ಸಂಸ್ಥೆ ಹೆಸರು ನಮ್ಮ ರಸ್ತೆ ಇಡಬೇಕು ಅಂದಿದ ತಕ್ಷಣ ಅಲ್ಲೇ ಅವರೇ ನಿಂತ್ಕೊಂಡು ಲೆಟರ್ ರೆಡಿ ಮಾಡಿಸಿ ತಕ್ಷಣ NR Ramesh ಹತ್ರ ಹೋಗಿ ಅವ್ರ ಹತ್ರ ಮತ್ತು ರಾಜಣ್ಣ ಅಂತ ಈ ಏರಿಯಾ ಕಾರ್ಪೊರೇಟ್ರು ಎಲ್ಲರ ಸಿಗ್ನೇಚರ್ ಮಾಡಿಸಿ ತಕ್ಷಣ ಹೋಗಿ ಒಂದು ಗಂಟೆಯಲ್ಲಿ ಆಗಿನ ಮಹಾಪೌರರಾದಂಥ ಏನವ್ರ ಹೆಸರು ಶಾಂತಕುಮಾರಿ ಅವರಿದ್ದರು. ಆವಾಗ ಅವ್ರ ಹತ್ರ ಅವರು ತಕ್ಷಣ 1 ಅವರಲ್ಲಿ ಕೆಲಸ ಮುಗಿಸಿ ನಮಗೆ ಆವಾಗ ಅಲ್ಲೇ ಒಂದು ವಾರದಲ್ಲಿ ಹಸ್ತಾಂತರ ಮಾಡಿದ್ರು. ಆವತ್ತಿಂದ ನಾವು ನಾನಾ ತೊಂದರೆಗಳಿಂದ ಎಲ್ಲ ಉದ್ಘಾಟನೆ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತಿನ ದಿವಸದಿಂದ ಒಂದು ಭಾವನಾಋಷಿ ಪದ್ಮಪೀಠ ಮಹಾಸಂಸ್ಥಾನ ಏನಾಗಿದೆಯೋ ಅದು ತುಂಬ ಭಾಳ ಸಂತೋಷ ಕೊಡುವಂಥ ದಿನ. ಇದ್ರ ಜೊತೆಯಲ್ಲಿ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ಟ್ರಸ್ಟ್ ಅಂತ ಅದನ್ನು ಮಾಡಿದ್ದೀವಿ.
ಕಾರ್ಯಕಾರಿ ಸಮಿತಿ ಸದಸ್ಯರಿಗೂ ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ಎಲ್ಲ ಸದಸ್ಯ ಬಂಧುಗಳಿಗೂ ನಾನು ಸಂಬಂಧ ವಂದಿಸುತ್ತಾ, ಗಂಗಭೈರಯ್ಯನವರ ಅವರ ಒಂದು
ಸರ್, ಇದನ್ನು ಮಾಡಿಕೊಟ್ಟವ್ರು ಗಂಗಭೈರಪ್ಪ ಅವರು.
ಗಂಗಬೈರವ್ರು ಮಾಡಿದ್ರು,
ಸಹಕಾರ ಇದೆ ಇದರಲ್ಲಿ,
ಅವರು ಇದನ್ನು
ಅವರೇ ಮೂಲಕರ್ತರು.
ಅವರೇ ಮೂಲಕರ್ತರು.
ಆಮೇಲೆ NR Ramesh,
ಹೀಗಾಗಿ ನಮ್ಮ ಎಲ್ಲ ಈ ಒಂದು
NR.
ಕಾರ್ಯಕ್ಕೆ ಸಹಕಾರ ಕೊಟ್ಟವ್ರಿಗೆಲ್ರಿಗೂ ಧನ್ಯವಾದಗಳು.
ಕಾರ್ಯಕ್ಕೆ ಸಹಕಾರ ಕೊಟ್ಟಿರೋವರೆಗೂ ವಂದನೆಗಳನ್ನು ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಹಾಗೂ ಈ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಇಲ್ಲಿ ನೆಲೆಯಾಗಿದ್ದಾರೆ.
ಕಲ್ಯಾಣ ವೆಂಕಟೇಶ್ವರ
ಈ ಭಗವಂತನನ್ನು ಸಾಕಷ್ಟು ಜನ ಈ ಭಕ್ತಾದಿಗಳು ಅವರ ಒಂದು ಅನುಗ್ರಹ ಪಡೀತಾ ಇದ್ದಾರೆ. ಇದು ತಿರುಪತಿಯಿಂದ ಇದು ಬಂದಿರತಕ್ಕಂಥದ್ದು.
ತಿರುಪತಿಯಿಂದ ಬಂದು
ಎಲ್ಲ ಆಲ್ಮೋಸ್ಟ್ ಎಲ್ಲ ತಿರುಪತಿಯಲ್ಲಿ ಅನುಗ್ರಹ ಆಗದಂತೆ ಇಲ್ಲೂ ಎಲ್ಲ ಆಗ್ತಾ ಇದೆ. ಹಾಗೂ ನಮ್ಮ ಈ ಕಲ್ಯಾಣ ವೆಂಕಟೇಶ್ವರ ಚಿಕ್ಕ ತಿರುಪತಿ ಥರ ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡು ನಾವು ಮಾಡ್ತಾ ಇದ್ದೀವಿ. ಈಗಲೂ ಅಷ್ಟೇ ಅಲ್ಲಿ ಒಂದು ಸರಳ ವಿವಾಹಗಳು ಎಲ್ಲ ನಾವು ಮಾಡ್ತೀವಿ. ಅದಕ್ಕೆಲ್ಲ ನಮ್ಮ ಸದಸ್ಯರು ಸಹಕರಿಸಬೇಕಾಗಿ ವಿನಂತಿ. ಹಾಗೂ ಎಲ್ಲರಿಗೂ ಈ ವಂದನೆಗಳನ್ನು ಅರ್ಪಿಸುತ್ತಾ ನಮ್ಮ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನಾವು ನೇಕಾರ ಮುಖಂಡರು ಅಂತ ಗೊತ್ತಾದ ಮೇಲೆ ನಾವು javarayigowdaರನ್ನ MLA ಆಗಿ ನೋಡಬೇಕು ಅನ್ನೋ ಆಸೆ ನಮಗೆ ಬಹಳ ಇತ್ತು. ಹಾಗಾಗಿ 2 ಬಾರಿ ನಮ್ಮ ನೇಕಾರರ ಬಗ್ಗೆ ಮತ ಹಾಕಿಸೋದಕ್ಕೆ ನಾವು ಪ್ರಯತ್ನ ಪಟ್ಟು ಅದಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟು, ಓಡಾಡೋದಕ್ಕೆ ವೆಹಿಕಲ್ ಕೊಟ್ಟು, ಆಮೇಲೆ ಅಲ್ಲಿ ನಮ್ಮ ನೇಕಾರರ ಸಭೆಗಳನ್ನು ಮಾಡೋದಕ್ಕೆ ಊಟದ ಎಲ್ಲ ಮಾಡಿಕೊಟ್ಟಿದ್ರು. ನಾನು ಆವಾಗ ನಮ್ಮ ನಾಯಕರನ್ನ ನೋಡೇ ಇರಲಿಲ್ಲ. ಆದರೆ ಹನುಮಂತೇಗೌಡರ ಮೇಲೆ ನಮಗೆ ವಿಶ್ವಾಸ ಆಯಿತು. ಹನುಮಂತೇಗೌಡರ ಮೇಲೆ ಹೋಗಿದ್ವು. ಈಗ ನಮಗೆ ಅವರನ್ನು ಶಾಸಕರಾಗಿ ನೋಡಬೇಕು ಅನ್ನೋದಿತ್ತು. ಈಗ ಶಾಸಕರಾಗಿ ಬಂದಿದ್ದಾರೆ. ಬಹುಶಃ ಅವರು ನೇಕಾರರ ಬಗ್ಗೆ, ನಮ್ಮ ಎಲ್ಲ ನೇಕಾರರ ಸಮುದಾಯಗಳ ಬಗ್ಗೆ ಬಹಳ ಪರಿಚಯ ಉಂಟು. ಎಲ್ಲೆಲ್ಲಿ ನೇಕಾರರಿದ್ದಾರೆ, ಹೇಗೆ ಹೇಗಿದ್ದಾರೆ ಅಂತೇಳಿ ಅವರು ಕೂಡ ಏನು ಹೇಳ್ತಾರೆ ಅಂದರೆ, ನಿಮ್ಮ ನೇಕಾರರು ನಮಗೆ ಮತ ಹಾಕಿರೋದ್ರಿಂದ ನೆನೆಸ್ಕೊಳ್ತಾರೆ. ನನಗೆ ಲಕ್ಷ ಚಿಲ್ಲರೆ ಮತ ಬಂದಿದ್ದು ನೇಕಾರದ್ದು ಬಂದಿದೆ ಅಂತೇಳಿ ನನಗೆ ಚೆನ್ನಾಗಿ ಗೊತ್ತಿದೆ ಅಂತೇಳಿದರು. ಆ ರೀತಿ ನಮ್ಮ ಬಗ್ಗೆ ಅಭಿಮಾನ ಇಟ್ಕೊಂಡಿರೋವಂಥ javarayigowdaರು ಈಗ ಮೇಲ್ಮನೆ ವಿಧಾನ ಪರಿಷತ್ ಸದಸ್ಯರಾಗಿರುವುದು ನಮ್ಮ ಇಡೀ ನೇಕಾರ ಸಮುದಾಯ ಹೆಮ್ಮೆ ಪಡುವಂಥ ದಿನ.
ಈಗ ಮುಖ್ಯವಾಗಿ ನಮಗೆ ಇದೇ ರೋಡಲ್ಲಿ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ತಿರುಪತಿಯಿಂದ ಬಂದಿರತಕ್ಕಂಥ ಸ್ವಾಮಿ ಅವರು ಮುಖ್ಯ ಏನು ಅಂತಂದರೆ ನಮಗೆ ಪದ್ಮಶಾಲೀಸು, ನಾವು ನಮ್ಮ ಪದ್ಮಶಾಲಿ ಕುಲಬಾಂಧವರ ಅಳಿಯ ದೇವರವರು, ಪದ್ಮಾವತಿ ದೇವಿ ನಮ್ಮ ಮನೆಯ ಹೆಣ್ಮಗಳು. ಸೊ ಹಾಗಾಗಿ ಎಷ್ಟೋ ಬಹಳ ವರ್ಷಗಳಿಂದ ನಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರಿ ನಮ್ಮ ಸ್ವಾಮಿ ಅಳಿಯ ದೇವರು ನಮಗೆ ಅನುಗ್ರಹಿಸಿ ನಮ್ಮ ಆಸ್ಥಾನಕ್ಕೆ, ನಮ್ಮ ಸಂಸ್ಥಾನಕ್ಕೆ ಬಂದು ಆಸೀನರಾಗಿದ್ದಾರೆ. ಅವರಿಗೆ ನಮ್ಮ ಸಮಸ್ತ ಕುಲಬಾಂಧವರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಿ, ಎಲ್ಲರೂ ಕುಲಬಾಂಧವರು ಸಹಕರಿಸಿ ನಮ್ಮ ಸ್ವಾಮಿಯನ್ನು ಅಳಿಯ ದೇವರನ್ನು ನಾವು ವಿಜೃಂಭಣೆಯಿಂದ ನೋಡಿ ಅವರನ್ನು ಆಶೀರ್ವಾದ, ಕುಲಬಾಂಧವರಿಗೆ ಆಶೀರ್ವಾದ ಪಡಿಬೇಕು ಅಂತ ಹೇಳ್ಬಿಟ್ಟು ಸಮಸ್ತ ಕುಲಬಾಂಧವರಲ್ಲಿ ವಿನಂತಿಸುತ್ತಾ ನಾನು ಎಲ್ಲರಲ್ಲೂ ಕೋರ್ಕೊಳ್ತಾ ಇದ್ದೀನಿ. ನಮಸ್ತೆ. ನಾನು ಆರ್ ಜನಾರ್ದನಯ್ಯ, ಪದ್ಮಶಾಲಿ ನೌಕರ ಸಂಘದ ಅಧ್ಯಕ್ಷ.